ನಟಿ ಮಾಧವಿ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಮಾಧವಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟಿ ಮಾಧವಿ ಅವರ ನೆನಪು ಮಾತ್ರ ಅಂತ ಹೇಳ್ಬೋದು. ಹೌದು, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅವಕಾಶಗಳಿಂದಾಗಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥವ್ರು ಅಂತ ಹೇಳ್ಬೋದು. ಒಡ ಹುಟ್ಟಿದವರು, ಆಕಸ್ಮಿಕ, ಶರಪಂಜರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮಯೂರ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥವ್ರು ಮಾಧವಿಯವರು. 1996ರಲ್ಲಿ ಮದುವೆ ಸಹ ಆಗ್ತಾರೆ. 1997ರ ಅಮೆರಿಕಕ್ಕೆ ಹೋಗಿ ಸೆಟಲ್ ಕೂಡ ಆಗ್ತಾರೆ. ಒಬ್ಬ ದೊಡ್ಡ ಟೆಕ್ಕಿ ಜೊತೆಯವರು ಮದುವೆನೂ ಸಹ ಆಗುತ್ತೆ. ಹಾಗೆ ಅತಿ ದೊಡ್ಡ ಹೆಸರು ಕೂಡ ಅವರು ಮಾಡಿರ್ತಾರೆ. ಇನ್ನು ಅಲ್ಲಿ ಅವರ ಪತಿ ಕೂಡ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗಳನ್ನು ಕೂಡ ಹೂಡಿಕೆಯನ್ನು ಮಾಡಿದ್ದಾರೆ. ಅದನ್ನೇ ನೋಡಿಕೊಂಡು ಜೀವನವನ್ನು ಕೂಡ ಸಾಗಿಸ್ತಾ ಇರೋದು ನಮ್ಮ ಮಾಧವಿಯವರು. ಇಡೀ ನಮ್ಮ ಚಿತ್ರರಂಗದಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರೈವೇಟ್ ಜೆಟ್ಟನ್ನು ಹೊಂದಿರುವಂಥ ಏಕೈಕ ಕನ್ನಡದ ನಟಿ ಅಂತ ಅದು ನಮ್ಮ ಮಾಧವರಿಗೆ ಸಲ್ತದೆ ಅಂತ ಹೇಳ್ಬೋದು. ಎಂಥ ಅದ್ಭುತವಾದ ಕಲಾವಿದ ಇಂದಲ್ಲ ನಾಳೆ ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ ಅಂತ ಎಷ್ಟೋ ಜನ ಅಭಿಮಾನಿಗಳು ಇಂದು ಕೂಡ ಅವರ ಅಭಿನಯಕ್ಕಾಗಿ ಕಾದು ಕುಳಿತರು. ಆದರೆ ಸದ್ಯ ಈಗ ಅವರು ದೊಡ್ಡ ಉದ್ಯಮಿಯಾಗಿ ಸಾವಿರಾರು ಜನಕ್ಕೆ ಅಮೆರಿಕದ ಹಂತದಲ್ಲಿ ಕೆಲಸ ಕೊಟ್ಟಿದ್ದಾರೆ ಅಂದರೆ ಅವರು ಇಲ್ಲಿಗೆ ಬರಲು ಸಾಧ್ಯವ, ಯೋಚನೆ ಮಾಡಿ. ಹೀಗಾಗಿ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಸುಮಾರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ 70-80ರ ದಶಕದಲ್ಲಿ ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಬಹು ಬೇಡಿಕೆ ನಟಿ ಮಾಧವಿಯವರು ಇಂದು ನೆನಪಾಗಿ ಮಾತ್ರ ನಮ್ಮಲ್ಲಿ.